5 feet rotary disc harrow, 7 disc ಬರುತ್ತೆ ಇದರಲ್ಲಿ. ಇದು ನಮ್ಮದು ಹೊಸ ಪ್ರಾಡಕ್ಟು, ಇವಾಗಿನ ಲಾಂಚ್ ಮಾಡಿರೋದು ನಾವು ಸರ್.
Okay okay
ಇದು ಬೆಡ್ ಕಮ್ ಮಲ್ಚರ್ ಅಂತ.
okay
ಇದು ನಿಮಗೆ 5 ಜನ ಕೆಲಸ ಮಾಡೋದು ಇದೊಂದರಲ್ಲೇ ಮಾಡ್ಬೋದು ನೀವು. ಇಲ್ಲಿ ನೋಡಿ ಸರ್, ಇದರಿಂದ ನಿಮಗೆ ಕಂಟ್ರೋಲ್ ಮಾಡ್ಕೊಬೋದು.
okay okay
ನಿಮಗೆ ಇಲ್ಲಿ ಮ್ಯಾನ್ಯುವಲಿ ಮಾಡೋಕ್ಕಾಗಲ್ಲ ಅಂದರೆ ಈ ಕನೆಕ್ಟಿವಿಟಿನ ನೀವು ಟ್ರ್ಯಾಕ್ಟ್ರಿಗೆ ಇಂಜೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿಂದನೇ ನೀವು ಡೈರೆಕ್ಟ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ
ಅದೊಂದು ಆಪ್ಷನ್ ಇದೆ. 28,125ಕ್ಕೆ ಜನರಲ್ಲಿ ಸಿಗ್ತಾ ಇದೆ. 11,625ಕ್ಕೆ SC ST ಸಿಗ್ತಾ ಇದೆ. ಇದು ಕೂಡ ಎಲ್ಲ ಡಿಸ್ಟಿಕಲ್ಲೂ ಅವೈಲಬಿಲಿಟಿ ಇದೆ. ಎಲ್ಲ ಮಹೀಂದ್ರ ಲೆಗ್ಗೆ ಯೂಸ್ ಮಾಡಿರ್ತೀವಿ, ಹಾರ್ಡನ್ ಕುಳಗಳೇ ಎಲ್ಲ ಯೂಸ್ ಮಾಡಿರ್ತೀವಿ. ನಿಮ್ಗೆ ಇದು ನೋಡ್ಬೋದು, ಬಾಂಡ್ಲಿ ಯೂಸ್ ಮಾಡಿರ್ತೀವಿ. ಇದು ಆಲ್ಮೋಸ್ಟ್ ಅರ್ಧ ಅಡಿವರೆಗೂ ಡೀಪ್ ಹೋಗುತ್ತೆ. ನಿಮಗೆ ಮಣ್ಣನ್ನು ಉಲ್ಟಾ ಪಲ್ಟಾ ಮಾಡುತ್ತೆ ಇದು. ಸರ್ವಿಸ್ ಪ್ರಾಬ್ಲಮ್ ಆಗಲಿ ಏನೇ ಇದ್ರೂ ಎಲ್ಲ ನಿಮಗೆ 1 ಇಯರ್ವರೆಗೂ ಗ್ಯಾರಂಟಿ ಕೊಡ್ತೀವಿ. ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಆಕಾಶ್ ಅಂತ. ನಮ್ಮದು ವಿಜೇತ ಆಗ್ರೋ ಎಕ್ವಿಪ್ಮೆಂಟ್ಸು. ಇಲ್ಲಿ 2025 ಕೃಷಿ ಮೇಳದಲ್ಲಿ ನಾವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಕಳೆದ 4 ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದು ದೊಡ್ಡಬಳ್ಳಾಪುರದಲ್ಲಿದೆ. ಈ ವರ್ಷ ಕೃಷಿಗೆ ಸಂಬಂಧಪಟ್ಟಿದ್ದು ಹೊಸ ಹೊಸ ಪ್ರಾಡಕ್ಟ್ ಕೂಡ ತಂದಿದ್ದೀವಿ. ನೀವು ನೋಡ್ಬೋದು, ಫಸ್ಟ್ ಇಲ್ಲಿ ಕಾಣಿಸುತ್ತೆ ನಿಮಗೆ 5 feet rotary disc harrow, 7 disc ಬರುತ್ತೆ ಇದರಲ್ಲಿ. ಇದು ನಮ್ಮದು ಹೊಸ ಪ್ರಾಡಕ್ಟು, ಇವಾಗಿನ ಲಾಂಚ್ ಮಾಡಿರೋದು ನಾವು.
ಓಕೆ ಓಕೆ ಹಾಂ,
ಇದ್ರ ಪರ್ಫಾರ್ಮೆನ್ಸ್ ಬೇಕಂತ ಹೇಳಿದ್ರೆ ಒಂದ್ಸಲಿ ಟ್ರಯಲ್ ನೋಡ್ಬಿಟ್ಟು ನಾವು ಬೇಕಾದ್ರೆ ಹೇಳ್ತೀವಿ ಹೇಗೆ ವರ್ಕ್ ಆಗ್ತಿದೆ ಏನು ಪ್ರತಿಯೊಂದನ್ನು ಹೇಳ್ತೀವಿ. ಈಗ ಹೊಸದು ಮಾಡಿರೋದು ನಾವು ಇದನ್ನು ನೋಡ್ಬೋದು ಸರ್.
ಏನು ಸರ್, ಏನಕ್ಕೆ ಯೂಸ್ ಮಾಡಿದ್ರು ಪರ್ಟಿಕ್ಯುಲರ್ ಆಗಿ?
ಇದು ನಿಮಗೆ ಮಣ್ಣನ್ನು ಲೂಸ್ ಮಾಡೋದಕ್ಕೆ ಇಲ್ಲ ಹಾಳು ಬಿದ್ದಿರೋ ಹೊಲನೆಲ್ಲ ನಿಮಗೆ ಫ್ರೀ ಮಾಡಿಕೊಡುತ್ತೆ. ಇದು ಮಣ್ಣನ್ನು ಕಂಪ್ಲೀಟಾಗಿ ಫ್ರೀ ಮಾಡಿಕೊಡುತ್ತೆ.
ಹಾಂ ಹಾಂ ಹಾಂ
ಏನೇ ಕಳೆ ಇದ್ರೂ ಕ್ಲೀನಾಗಿ ಕಟ್ಟಾಗುತ್ತೆ.
ಓಕೆ ಹಾಂ
ಅದಕ್ಕೊಂದು ಯೂಸ್ ಆಗುತ್ತೆ ಇದು. ನೀವು ಡಿಸ್ಕ್ ಯಾರೋ ಏನು ಯೂಸ್ ಮಾಡ್ತೀರಾ ಅದ್ರ ಬದಲು ಇದನ್ನು ಒಂದು ಟ್ರೈ ಮಾಡ್ಬೋದು ನೀವು.
ಹಾಂ ಓಕೆ. ಇದೆಲ್ಲ ಏನು ಸರ್ ಕನೆಕ್ಷನ್?
ಇದು ನಿಮಗೆ ಸರ್, ಇದು PTO shaft.
ಹಾಂ
PTO shaft ಸೈಡಲ್ಲಿ ಗೇರ್ ಕೊಟ್ಟಿರ್ತೀವಿ.
ಹಾಂ
ಗೇರಿಂದ ಕೆಳಗಡೆ ಶಾಫ್ಟ್ ರನ್ ಆಗುತ್ತೆ.
ಹಾಂ
ಸೇಮ್ ರೋಟಾವೇಟರ್ ಹೇಗೆ ರನ್ ಆಗುತ್ತೆ ಆ ಥರ. ಬಟ್ ಇದು ಬ್ಲೇಡ್ ಬದಲು ಈ ಥರ ಬಾಂಡ್ಲಿ ಕೊಟ್ಟಿರ್ತೀವಿ, ಈ ಥರ ರೌಂಡ್ ವೀಲ್ ಕೊಟ್ಟಿರ್ತೀವಿ.
ಓಕೆ ಹಾಂ ಓಕೆ
ಆಮೇಲೆ ಇದು 45 ಡಿಗ್ರಿ ರೊಟೇಟ್ ಆಗುತ್ತೆ. ಇದು TRACTOR ಈ ಶೇಪಲ್ಲಿ ಇರುತ್ತೆ, ನಿಮಗೆ ಸ್ಟ್ರೈಟ್ ಬರುತ್ತೆ ಇದು.
ಓಕೆ ಓಕೆ
ಆಮೇಲೆ ಹಿಂದ್ಗಡೆನೂ ಒಂದು ವೀಲ್ ಕೊಟ್ಟಿದ್ದೀವಿ ಸರ್.
ಹಾಂ, ಏನು ಸರ್ ಇದಕ್ಕೆ?
ಸರ್ ಇದು ನೀಟಾಗಿ ಲೈನ್ ಎಳ್ಕೊಂಡ್ ಬರುತ್ತೆ ಸರ್, ಬದ ಮಾಡ್ದಂಗೆ ಕ್ಲೀನಾಗಿ ಲೈನ್ ಎಳ್ಕೊಂಡ್ ಬರುತ್ತೆ ಇದು.
ಸಾಲ್ ಬದಾ ಮಾಡ್ದಂಗೆ. ಓಕೆ ಸರ್, ಎಷ್ಟು HP ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಬೋದು ಇದು?
ಸರ್ ಇದು 40 HP above use ಮಾಡ್ಬೋದು ಸರ್. ಇದು 40 HP above.
40 HP above. Okay
ನಿಮ್ಗಿನ್ನ next ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಚಿಕ್ಕದು ಬರುತ್ತೆ, ಅಂದರೆ 4 ಫೀಟ್ ಬರುತ್ತೆ, 6 ಫೀಟು ಬರುತ್ತೆ.
ಹಾಂ
ಅಂದರೆ ನಿಮ್ಮ ಟ್ರ್ಯಾಕ್ಟ್ರಿಗೆ ಉಪಯೋಗ ಆಗೋ ಥರ ನಾವು ಮಾಡ್ಕೊಡ್ತೀವಿ ಸರ್ ಇದು.
ಹಾಂ ಓಕೆ ಸರ್,
ಈಗ ಸ್ಟಾರ್ಟಿಂಗ್ ನಾವು 5 ಫೀಟಿನ ಮಾಡಿದ್ದೀವಿ, 5 ಫೀಟಿನ ಮಾಡಿದ್ದೀವಿ ಸರ್.
5 ಫೀಟಿಗೆ ಮಾಡಿದ್ದೀರಾ? ಓಕೆ ಸರ್.
ಇದು ನಮ್ಮ ಸೆಕೆಂಡ್ ಪ್ರಾಡಕ್ಟು ಸ್ಲ್ಯಾಶರ್ ಅಂತ. ಇದು ನಿಮಗೆ ಮಣ್ಣನ್ನು ಲೂಸ್ ಮಾಡಲ್ಲ, ಇದು ಜಸ್ಟ್ ಗಿಡ ಮಾತ್ರ, ಅಂದರೆ ಝೀರೋ ಕಲ್ಟಿವೇಶನ್ ಮಾಡಿಕೊಡುತ್ತೆ.
ಹಾಂ,
ಕಳೆ ಮಾತ್ರ ಕಿತ್ಕೊಡುತ್ತೆ ಇದು, ಮಣ್ಣಿಗೇನು ಎಫೆಕ್ಟ್ ಮಾಡಲ್ಲ ಸರ್.
ಯಾವ ಥರ ಸರ್ ಇದು, ಯಾವ ಥರ ವರ್ಕ್ ಆಗುತ್ತೆ?
ಸರ್ ಕಳೆ ಮಾತ್ರ ಕೀಳುತ್ತೆ. ಈ ಅಡಿಕೆ ಗಿಡದಲ್ಲಿ, ಅಡಿಕೆ ಸಾಲಿನಲ್ಲೆಲ್ಲ ಫುಲ್ಲು ಕಳೆ ಬೆಳ್ಕೊಂಡಿರುತ್ತಲ್ಲ ಸರ್, ನೀವು ಬ್ರಷ್ ಕಟ್ರಲ್ಲಿ ಇಲ್ಲ ಹ್ಯಾಂಡಲ್ಲಿ ಏನೋ ಹೊಡೆಯೋ ಬದಲು ಒಂದು ಟ್ರ್ಯಾಕ್ಟ್ರಿಗೆ ಇದನ್ನು ಯೂಸ್ ಮಾಡಿಕೊಂಡ್ರೆ ಆರಾಮಾಗಿ ಒಂದು 2 ಅವರಲ್ಲಿ ನಿಮ್ದು 1 ಎಕರೆನ ಕಂಪ್ಲೀಟಾಗಿ ಹೊಡ್ಕೊಬೋದು ಸರ್.
ಹೌದು. ಹಾಂ ಹಾಂ
ಆರಾಮಾಗಿ ಹೊಡಿತೀನಿ ಅಂದರೆ 2 ಅವರಲ್ಲಿ ಹೊಡಿಬೋದು ಇದನ್ನು. PTO shaft ಇದಕ್ಕೂ ಬರುತ್ತೆ.
ಹಾಂ
ಇದು 540 RPM ಬರುತ್ತೆ ಗೇರ್ ಬಾಕ್ಸ್. 540ಯಿಂದ 1000ವರೆಗೂ ಬರುತ್ತೆ.
ಕೆಳಗಡೆ ಚೈನ್ ಯೂಸ್ ಮಾಡಿರ್ತೀವಿ, ಯಾವುದೇ ಥರ ಬ್ಲೇಡ್ ಇರಲ್ಲ ಸರ್.
ಏನು ಯಾಕೆ ಸರ್ ಚೈನ್ ಯೂಸ್ ಮಾಡೋದು?
ನಿಮಗೆ ಬ್ಲೇಡ್ ಯೂಸ್ ಮಾಡಿದ್ರೆ ಕಲ್ಗಿಲ್ ಸಿಕ್ತು ಅಂತ ಹೇಳಿದ್ರೆ ಪುಡಿಯಾಗಿ ಹೋಗುತ್ತೆ ಸರ್.
ಓಕೆ.
ಆದರೆ ಚೈನ್ ಇದ್ರೆ ಅಟ್ಲೀಸ್ಟು ಸೇಫ್ ಆಗಿ ಹೊರಗೆ ಬರುತ್ತೆ. ಕಲ್ ಸಿಕ್ಕಿದ್ರು ಜಸ್ಟ್ ಒಂದು ಲೇಯರಲ್ಲಿ ಕಿತ್ಕೊಂಡು ಹೊರಗೆ ಬರುತ್ತೆ.
ಸೊ ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾವು ಚೈನ್ ಕೊಡ್ತೀವಿ. ಆಮೇಲೆ ಫ್ರಂಟಲ್ಲಿ ಮ್ಯಾಟ್ ಬರುತ್ತೆ ಸೇಫ್ಟಿಗೆ.
ಹಾಂ
ಈ ಫೋರ್ಸಿಗೆ ಹೊರಗಡೆ ಏನು ಕಲ್ಲು ಹೊಡಿಬಾರ್ದು ಅಂತ ಸೇಫ್ಟಿಗೆ ಮ್ಯಾಟ್ ಬರುತ್ತೆ.
ಹಾಂ
ಇದು ಚೈನ್ ತೋರ್ಸೋದಕ್ಕೋಸ್ಕರ ಮ್ಯಾಟ್ನ ರಿಮೂವ್ ಮಾಡಿದ್ದೀವಿ.
ಹಾಂ.
ಬ್ಯಾಕ್ ಸೈಡ್ ಮ್ಯಾಟ್ ಬರುತ್ತೆ.
ಓಕೆ ಸರ್, ಎಷ್ಟಡಿ ಡಿಸ್ಟೆನ್ಸ್ವರೆಗೂ ಇದು ಕಟ್ ಮಾಡುತ್ತೆ ಕೆಳಗಡೆ?
ಆಮೇಲೆ ಸರ್ ನಿಮಗೆ ಗ್ರೌಂಡ್ ಲೆವೆಲ್ವರೆಗೂ Cut ಮಾಡುತ್ತೆ ಇದು.
Ground level. Okay
ಕಂಪ್ಲೀಟಾಗಿ ಗ್ರೌಂಡ್ ಲೆವೆಲ್ವರೆಗೂ ಕಟ್ ಮಾಡುತ್ತೆ. ಇಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ ಬರುತ್ತೆ.
okay okay okay.
ಇದನ್ನ ಎಷ್ಟು ಹೈಟ್ ಮಾಡ್ಕೊಬೇಕು, ಇದು ಆಲ್ಮೋಸ್ಟ್ ಹೈಟಲ್ಲಿದೆ. ಇನ್ನು 1 ಪಾಯಿಂಟ್ ಹೈಟ್ ಮಾಡ್ಕೋಬೋದು.
ಹಾಂ. ಓಕೆ
ಬಾಕಿ ಇನ್ನು ಇಲ್ಲಿವರೆಗೂ ನೀವು ಡೌನ್ ಮಾಡ್ಕೊಬೋದು, ಅದು ಆಪ್ಷನ್ ಬರುತ್ತೆ.
ಓಕೆ ಓಕೆ ಓಕೆ
ಈ ಡೋರ್ ನನಗೆ ಬೇಡ ಅಂತ ಹೇಳಿದ್ರೆ ಬಿಚ್ಚಿಡ್ಕೊಬೋದು.
ಓಕೆ.
ಆದರೆ ಸೈಡಲ್ಲಿ ಯಾರೂ ಇರಬಾರ್ದು, ಅದು ಎಲ್ಲರಿಗೂ ತೊಂದರೆನೇ ಆಗುತ್ತೆ.
ಹಾಂ ಹಾಂ. ಕಲ್ಲು ಏನಿದ್ರು ಹೊರಗಡೆ ಸಿಡಿಯುತ್ತೆ, ಕಡ್ಡಿಗಳು, ಕಸಗಳು.
ಹಾಂ ಹೌದೌದು, ಅದು ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೈಡಲ್ಲಿ ಏನು ಇರಬಾರ್ದು. ಇದು ಬೇಕಾದ್ರೆ ಆಪ್ಷನ್ ಇದೆ, ಬಿಚ್ಕೊಬೋದು.
ಹಾಂ. Okay
front mat ಅಷ್ಟೇ, ಅದು ಬೇಡ ಅಂತ ಹೇಳಿದ್ರೆ ಬಿಚ್ಕೋಬೋದು. ಅದು ನಾವು ಸೇಫ್ಟಿ ಪರ್ಪಸ್ಗೆ ಅಂತ ಕೊಟ್ಟಿರ್ತೀವಿ ಸರ್.
okay okay
ಇದು 4.5 ಫೀಟು. ನಿಮಗೆ 3 ಫೀಟಿಂದ 7 ಫೀಟ್ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ. ನಿಮ್ಗೆ ಯಾವುದು ನಿಮ್ಮ ಗಾಡಿಗೆ ಯಾವ್ದು ಕಂಫರ್ಟಬಲ್ ಆಗುತ್ತೆ, ನಿಮ್ಮ ತೋಟಕ್ಕೆ ಯಾವ್ದು ಕಂಫರ್ಟಬಲ್ ಆಗುತ್ತೆ, ನೀವು ಅದನ್ನು ತಗೊಳ್ಬೋದು.
okay
ಇದು ಇವಾಗ ಆಫರ್ ಪ್ರೈಸ್ ಅಂತ ನಾವು 55,000 ಕೊಡ್ತಾ ಇದ್ದೀವಿ 4.5 ಫೀಟ್ಗೆ 55,000.
okay okay. Krishi Mela offer.
ಹೌದು ಸರ್. ಇದು ಬೆಡ್ ಕಮ್ ಮಲ್ಚರ್ ಅಂತ.
ಓಕೆ.
ಇದು ನಿಮಗೆ 5 ಜನ ಕೆಲಸ ಮಾಡೋದು ಇದೊಂದರಲ್ಲೇ ಮಾಡ್ಬೋದು ನೀವು.
ಯಾವ ಥರ ಸರ್?
ಒಂದು ಸರ್ ಬೆಡ್ ಹಾಕುತ್ತೆ ಫಸ್ಟು ನೀವು ಬೆಡ್ ಅಡ್ಜಸ್ಟೇಬಲ್, ನಿಮ್ಗೆ ಏನು ಸೈಜಿಗೆ ಬೇಕು ಆ ಸೈಜಿಗೆ ಬೆಡ್ ಹಾಕೋಬೋದು.
ಹಾಂ. ಓಕೆ.
ಅದ್ರ ನೆಕ್ಸ್ಟ್ ಬಂದು ನಿಮಗೆ ಇಲ್ಲಿ ಗೊಬ್ಬರ ಹಾಕೋಬೋದು. 50 kg capacity ಇರುತ್ತೆ.
ಹಾಂ ಹಾಂ.
ಇಲ್ಲಿ ಗೊಬ್ಬರ ಹಾಕೋಬೋದು. ಆ ಗೊಬ್ಬರ ಫ್ಲೋ ಮಾಡೋದಕ್ಕೆ ನಿಮಗೆ ಕಂಟ್ರೋಲರ್ ಇರುತ್ತೆ.
Okay sir.
Direct ಇಂಜಿನ್ಗೆ ಕನೆಕ್ಟ್ ಮಾಡ್ಬೋದು.
Okay
ಇಂಜಿನಿಂದ ನೀವು ಕಂಟ್ರೋಲಿಂಗ್ ತೊಗೊಳ್ಬೋದು. ಇಲ್ಲ ಇದು ಬೇಡ ಅಂತ ಹೇಳಿದ್ರೆ ಮ್ಯಾನ್ಯುವಲಿನೂ ನೀವು ಕಂಟ್ರೋಲ್ ಮಾಡ್ಕೋಬೋದು.
okay okay
ಎಷ್ಟು ಬೀಳ್ಬೇಕೋ ಅಷ್ಟು ನೀವು ಕಂಟ್ರೋಲ್ ಮಾಡ್ಕೋಬೋದು.
okay
ಅದರಿಂದ ನೆಕ್ಸ್ಟು ಬೆಡ್ ಶೇಪ್ ಕೊಡೋದಕ್ಕೆ ಅಂತ ಇಲ್ಲಿ ಶೇಪರ್ ಕೊಟ್ಟಿದ್ದೀವಿ, ಎರಡು ರೋಲರ್ ಕೊಟ್ಟಿದ್ದೀವಿ.
okay okay okay
ಇದು ಅಡ್ಜಸ್ಟಬಲ್ ಇದೆ. ಹೈಟು ಡೌನು ಏನು ಸೈಜ್ ಬೇಕೋ ಆ ಸೈಜಿಗೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು.
okay.
Next ನಿಮಗೆ ಮಲ್ಚಿಂಗ್ ಪೇಪರ್ ಆಗುತ್ತೆ.
ಹಾಂ
ಮಲ್ಚಿಂಗ್ ಪೇಪರ್ ಹಾಕ್ಬೋದು.
ಹಾಂ.
ಮಲ್ಚಿಂಗ್ ಪೇಪರ್ ಅದ್ರ ಮೇಲೆ ಅದ್ರ ಒಳಗಡೆ ನಿಮಗೆ ಲ್ಯಾಟ್ರಲ್ ಹೋಗುತ್ತೆ.
ಓಕೆ.
ಡ್ರಿಪ್ ಬಳ್ಳಿ, ಡ್ರಿಪ್ ಬಳ್ಳಿ ಆದಮೇಲೆ ನಿಮಗೆ ಮಲ್ಚಿಂಗ್ ಪೇಪರ್ ಹಾಕೋದು.
ಹಾಂ. ಓಕೆ.
ಆಮೇಲೆ ಹಿಂದ್ಗಡೆಯಿಂದ ನಿಮಗೆ ಮಲ್ಚಿಂಗ್ ಪೇಪರ್ ಮೇಲೆ ಮಣ್ಣು ಸೇರ್ಸ್ಕೊಂಡ್ ಬರುತ್ತೆ.
ಹಾಂ
ಇದು ಟೈರ್ ಬಂದು ಮಲ್ಚಿಂಗ್ ಪೇಪರ್ ಮೇಲೆ ಬರುತ್ತೆ.
ಹಾಂ.
ಅದ್ರ ಹಿಂದ್ಗಡೆ ನಿಮಗೆ ಮಣ್ಣನ್ನು ಪೇಪರ್ ಮೇಲೆ ಎಳ್ಕೊಂಡ್ ಬರುತ್ತೆ.
ಸೊ ಮಲ್ಚಿಂಗ್ ಪೇಪರ್ ಹಾಕೊಂಡಾದ್ಮೇಲೆ ಅದ್ಮೇಲೆ ಹಂಗೆ ಡೈರೆಕ್ಟಾಗಿ ಮಣ್ಣನ್ನು ಬರ್ತಾ ಇರುತ್ತೆ ಹಿಂದೆಗಡೆಯಿಂದ.
ಮಣ್ಣು ಬರ್ತಾ ಇರುತ್ತೆ. ನಿಮಗೆ ಒಂದು ಮೂವಲ್ಲಿ 5 ಕೆಲಸ ಆಗುತ್ತೆ. ಒಂದು ಮೂವಲ್ಲಿ 5 ಕೆಲಸ ನೀವು ಮಾಡ್ಕೊಬೋದು.
ಓಕೆ ಓಕೆ. ಹಾಂ
ಇದನ್ನ 1 ಎಕರೆ ನೀವು ಪೇಪರ್ ಹಾಕೋದಕ್ಕೆ 2 ಅವರಲ್ಲಿ ಹಾಕೋಬೋದು. ಇದು ತುಂಬ ತರಕಾರಿ ಬೆಳೆಗಾಗಲಿ, ಪ್ರತಿಯೊಂದಕ್ಕೂ ನಿಮಗೆ ಇದು ಕಲ್ಲಂಗಡಿ ಬೆಳಿತೀರಾ ಅದಕ್ಕೂ ಯೂಸ್ ಆಗುತ್ತೆ.
ಹಾಂ
ಪ್ರತಿಯೊಂದು ಪೇಪರ್ ಹಾಕಿ ಬೆಳೆಯೋಂಥ ಏನೇ ಇದ್ರೂ ಅದಕ್ಕೆಲ್ಲ ಯೂಸ್ ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಅದಕ್ಕೆಲ್ಲ ನಿಮಗೆ ಇವಾಗಿನ ಆಳ್ಗಳು ಸಿಗಲ್ಲ, ಜನಗಳು ಸಿಗಲ್ಲ, ಜನಗಳ ಪರದಾಟ ಇರುತ್ತೆ.
ಹೌದು ಹೌದು.
ಅದಕ್ಕೋಸ್ಕರ ನಾವು ಇದೊಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ.
ಹಾಂ,
ನೀವು ಒಂದು TRACTOR ಇತ್ತಂದರೆ ನೀವೇ ಮನೆಯವರೇ ಸೇರ್ಕೊಂಡು ನೀವು ಪೇಪರ್ ಹಾಕೊಂಡು ಆರಾಮಾಗಿ ಹಾಕೋಬೋದು ನೀವು.
ಓಕೆ. ಎಷ್ಟು HP tractor use ಮಾಡ್ಬೋದು ಸರ್?
ಸರ್ ಇದು 40 HP above use ಮಾಡಬೇಕು ಸರ್.
ಹಾಂ, 40 ಮಿನಿ ಟ್ರ್ಯಾಕ್ಟ್ರಿಗೆಲ್ಲ ಏನಾದರೂ ಇದೆಯಾ?
40 HP ಮಿನಿ ಟ್ರ್ಯಾಕ್ಟ್ರಿಗಿಲ್ಲ ಸರ್, 40 HP ಎಬೋಗೇನೆ ಯೂಸ್ ಮಾಡಬೇಕು.
ಓಕೆ ಓಕೆ
ಆಲ್ಮೋಸ್ಟ್ ಒಂದು 450 ವೆಯ್ಟ್ ಬರುತ್ತೆ, 450 kgs ಬರುತ್ತೆ ವೆಯ್ಟು.
ಓಕೆ.
ಸರ್ ಇದು ಬೆಡ್ ಎಲ್ಲ ರೆಡಿ ಆದಮೇಲೆ ನಿಮ್ಮ ಹತ್ರ BEDMAKER ಇದೆ, ಆಲ್ರೆಡಿ BEDMAKER ಇದೆ, ರೆಡಿ ಇರುತ್ತೆ. ನಿಮಗೆ ಖಾಲಿ ಇದು ಪೇಪರ್ ಹಾಕಿ ಲ್ಯಾಟ್ರಲ್ ಹಾಕೋದು.
ಹೌದು. ಹಾಂ
ಅದರಲ್ಲಿ ಏನಿದೆ ಬ್ಯಾಕ್ ಸೈಡ್ ಪೋರ್ಷನ್ ಅಷ್ಟೇ ಇದಿರೋದು. ನಿಮಗೆ ಅದು ಒಂದು ಅವೈಲೇಬಿಲಿಟಿ ಇದೆ.
ಹಾಂ,
ಇದು ತುಂಬ ಜನ ಕೇಳ್ತಾ ಇದ್ರು, ಇದು ಬೇಕು ಸರ್, ಇದು ತುಂಬ ಉಪಯುಕ್ತ ಆಗುತ್ತೆ ಅಂತ.
ಹೌದು. ಹಾಂ ಹಾಂ
ಇವಾಗ ನಮ್ಮಲ್ಲಿ ರೆಡಿ ಇದೆ. ಬೇಕಾದರೆ ಅಡ್ವಾನ್ಸ್ ಪೇ ಮಾಡ್ಕೊಂಡು ನೀವು ಬುಕ್ ಮಾಡ್ಕೋಬೋದು. ಸೇಮ್ ಇದೇನಿದೆ ಮೇಲ್ಗಡೆ ಲ್ಯಾಟ್ರಲ್ ಹಾಕೋದು, ಹಳೆ ಲ್ಯಾಟ್ರಲ್ ಆದ್ರೂ ಸುತ್ತಬಿಟ್ಟು ಹಾಕ್ಬೋದು, ಹೊಸದಾದ್ರೂ ಹಾಕೋಬೋದು.
ಹಾಂ. ಡೈರೆಕ್ಟ್ ಇದು ರಿಮೂವ್ ಮಾಡಿ ಹೊಸದಾದ್ರೆ ಇಲ್ಲಿ ಹಾಕ್ಬಿಟ್ಟು.
ಇದನ್ನ ರಿಮೂವ್ ಮಾಡಿಬಿಟ್ಟು ಹಳೇದಾದ್ರೂ ಹೊಸದಾದ್ರೂ ಹಾಕೋಬೋದು, ಸುತ್ತಬಿಟ್ಟು ಹಾಕೋಬೋದು.
ಹಾಂ, ಓಕೆ ಓಕೆ.
ನಿಮಗೆ ಗೊಬ್ಬರ ಗಿಬ್ಬರ ಎಲ್ಲ ಆಲ್ರೆಡಿ ಅದರಲ್ಲೇ ಇರುತ್ತೆ, ಇದ್ರಲ್ಲಿ ಗೊಬ್ಬರ ಹಾಕೋದೇನಿರಲ್ಲ.
ಹಾಂ ಹಾಂ
ಜಸ್ಟ್ ನಿಮಗೆ ಲ್ಯಾಟ್ರಲ್ ಹಾಕೊಂಡು ಪೇಪರ್ ಹಾಕೊಂಡು ಹೋಗುತ್ತೆ ಅಷ್ಟೇ.
ಹಾಂ.
48,000 ಆಗುತ್ತೆ ಇದ್ರದ್ದು.
ಓಕೆ.
ಸೇಮ್ ಪ್ರೊಸೀಜರ್ ಅದೇ ವರ್ಕ್ ಆಗುತ್ತೆ, ಹಾಗೆ ಇದು ವರ್ಕ್ ಆಗುತ್ತೆ.
ಹಾಂ,
ಬಟ್ ಬೆಡ್ ಮಾಡಲ್ಲ, ಗೊಬ್ಬರ ಹಾಕಲ್ಲ ಅಷ್ಟೇ.
ಓಕೆ.
ಅದಕ್ಕೆ ಅಂತ ನಿಮಗೆ ಸಪ್ರೇಟಾಗಿ ತೊಗೊತೀನಿ ಅಂದರೆ ಇನ್ನೂ ಒಂದು ಪ್ರಾಡಕ್ಟ್ ಇದೆ ಸರ್. ಇದು BEDMAKER ಅಂತ.
ಹಾಂ
ನಿಮ್ಗೇನು ಬೆಡ್ ಕಮ್ ಮಲ್ಚರಲ್ಲಿ ಏನಿದೆ ಅದೇ ಫೀಚರ್ ಬರುತ್ತೆ. ಬಟ್ ಇದು ಪೇಪರ್ ಹಾಕೋದಿಲ್ಲ, ಬರೀ ಬೆಡ್ ಮಾಡಿಕೊಂಡು ಫರ್ಟಿಲೈಸರ್ ಗೊಬ್ಬರ ಹಾಕೋಬೋದು ಅಷ್ಟೇ.
ಹಾಂ,
ಅದೊಂದು ಆಪ್ಷನ್ ಬರುತ್ತೆ. ಸೇಮ್ ಅದ್ರ ಥರನೇ ನಿಮಗೆ TRACTOR ಇಂಜಿನ್ಗೆ ಕನೆಕ್ಟ್ ಮಾಡೋದಕ್ಕೆ ಒಂದು ಪ್ಲಗ್ ಕೊಟ್ಟಿರ್ತೀವಿ.
ಓಕೆ.
ಅದರಲ್ಲಿ ನೀವು ಫ್ಲೋಯಿಂಗ್ ಯಾವ ಥರ ಬೇಕೋ ಆ ಥರ ನೀವು ಇಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಇಲ್ಲೊಂದು ಚಿಕ್ಕದು ಮೋಟ್ರ್ ಇಂಜೆಕ್ಟ್ ಮಾಡಿರ್ತೀವಿ.
ಹಾಂ
ಆ ಮೋಟ್ರ್ ಕಡೆಯಿಂದ ನಿಮಗೆ ಫ್ಲೋಯಿಂಗ್ ಯಾವ ಥರ ಬೇಕೋ ಈ ಕಡೆ ಬನ್ನಿ ಸರ್, ಇಲ್ಲಿ ತೋರಿಸ್ತೀನಿ.
ಹಾಂ,
ಇಲ್ಲಿ ನೋಡಿ ಸರ್, ಇದರಿಂದ ನಿಮಗೆ ಕಂಟ್ರೋಲ್ ಮಾಡ್ಕೊಬೋದು.
ಓಕೆ ಓಕೆ.
ನಿಮಗೆ ಇಲ್ಲಿ ಮ್ಯಾನ್ಯುವಲಿ ಮಾಡೋಕ್ಕಾಗಲ್ಲ ಅಂದರೆ ಈ ಕನೆಕ್ಟಿವಿಟಿನ ನೀವು ಟ್ರ್ಯಾಕ್ಟ್ರಿಗೆ ಇಂಜೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿಂದನೇ ನೀವು ಡೈರೆಕ್ಟ್ ಮಾಡ್ಕೋಬೋದು.
ಹಾಂ ಹಾಂ, ಓಕೆ ಓಕೆ ಸರ್.
ಅದೊಂದು ಆಪ್ಷನ್ ಇದೆ. ನಾವು ಲಾಸ್ಟ್ ಟೈಮ್ ಎಲ್ಲ ಇದು ಬರೀ BEDMAKER ಅಂತಲೇ ಮಾಡಿದ್ವಿ. ಈಗ ಜನಗಳ ಬೇಡಿಕೆಯಿಂದ ಇದೊಂದು ನಾವು ಆ್ಯಡ್ ಮಾಡಿದ್ದೀವಿ ಅಷ್ಟೇ.
ಹಾಂ ಹಾಂ,
ಇದು ಸೇಮ್ 48,000 ಆಗುತ್ತೆ, 48,000 ಆಗುತ್ತೆ ಸರ್ ಇದು.
ಓಕೆ ಓಕೆ.
ನೋಡ್ಬೋದು, ಇದು ಮಲ್ಟಿ ಸ್ಪೀಡ್ ಬರುತ್ತೆ. ನಿಮಗೆ 20 HP ಇಂದ 25, 28 ವರ್ಗು ನೀವು ಹಾಕೋಬೋದು ಇದನ್ನ. ಹೆವಿ ಗ್ರೇಡ್ ಮೆಟೀರಿಯಲ್ ಬರುತ್ತೆ.
ಹಾಂ,
ನೀವು 1 ಇಯರ್ ಗ್ಯಾರಂಟಿ ಬರುತ್ತೆ. ಪ್ರತಿ ರೋಟೋವೇಟರ್ಗೂ 1 ಇಯರ್ವರೆಗೂ ಗ್ಯಾರಂಟಿ ಕೊಡ್ತೀವಿ ನಾವು.
Okay.
Multi speed, side gear box, ಪ್ರತಿಯೊಂದಕ್ಕೂ ಎಲ್ಲ ಕಡೆನೂ ತಾಲೂಕ್ ಲೆವೆಲಲ್ಲೂ ನಿಮಗೆ ಸ್ಪೇರ್ಗಳು ಅವೈಲೇಬಿಲಿಟಿ ಸಿಗುತ್ತೆ. ಇದು ನಮ್ಮ ಕ್ಯಾಶ್ ಅಂತ ಅಂದ್ರೆ ಇದು ನಾವು ಇನ್ನ ಸಬ್ಸಿಡಿಗೆ ಹಾಕೊಂಡಿಲ್ಲ.
ಹಾಂ,
ಇದು ಇವಾಗ ಫುಲ್ ಕ್ಯಾಶ್ಗೆ ಅವೈಲೇಬಿಲಿಟಿ ಇದೆ.
ಓಕೆ
ಸಬ್ಸಿಡಿಗೆ ಇನ್ನ ನೆಕ್ಸ್ಟ್ ಇಯರಿಂದ ನಾವು ಸಬ್ಸಿಡಿಗೆ ಹಾಕೊಳ್ತಾ ಇದೀವಿ ಸರ್ ಇದಕ್ಕೆ.
ಸರ್. ಎಷ್ಟು ಅಡಿ ಇದು? ಎಷ್ಟು ಬ್ಲೇಡ್ ಇರುತ್ತೆ?
ಸರ್ ಇದು 3.5 ಫೀಟ್ ಬರುತ್ತೆ. ಇದು ಬಿಡ್ತು ಬಂದು 3.5 ಫೀಟ್ ಬರುತ್ತೆ.
Okay okay ಓಕೆ
20 blade ಬರುತ್ತೆ. ಆ ಬ್ಲೇಡ್ ಕೂಡ ನಮ್ಮದೇ ಬ್ಲೇಡ್ ಆಗಿರುತ್ತೆ, ನಮ್ಮದೇ ಬ್ರ್ಯಾಂಡ್ ಬ್ಲೇಡ್ ಆಗಿರುತ್ತೆ. ನಿಮಗೆಲ್ಲ ತಾಲೂಕಲ್ಲೂ ನಿಮ್ಗೆ ಅವೈಲೇಬಿಲಿಟಿ ಸಿಗುತ್ತೆ. ನಿಮಗೆ ಏನೇ ಸ್ಪೇರ್ ಬೇಕಂದ್ರೂ ಸಿಗುತ್ತೆ.
okay sir.
ಸರ್, ಇದು 24 ಬ್ಲೇಡ್ ಅಂತ. ಇದು 4 ಫೀಟ್ ಬರುತ್ತೆ ನಿಮಗೆ.
ಓಕೆ ಓಕೆ
ನಿಮ್ಗಿದು 24ರಿಂದ 30 HP ವರೆಗೂ ನೀವು ಹಾಕೊಳ್ಬೋದು.
ಹಾಂ
ಇದಕ್ಕೆ ಸಬ್ಸಿಡಿ ಅವೈಲಬಿಲಿಟಿ ಇದೆ.
ಓಕೆ
60,045ಕ್ಕೆ ಜನರಲ್ಗೆ ಸಿಗ್ತಾ ಇದೆ.
ಹಾಂ
36,831ಕ್ಕೆ SC ST ಸಿಗ್ತಾ ಇದೆ.
ಓಕೆ
ಇದು ಎಲ್ಲ ಪ್ರತಿಯೊಂದು ಕೃಷಿ ಇಲಾಖೆಯಲ್ಲೂ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ನಮ್ದು ಟೋಟಲ್ ಆಗಿ ಒಂದು 10 ಡಿಸ್ಟಿಕ್ಕಲ್ಲಿ ನಮ್ಮ ಡೀಲರ್ಸ್ ಇದ್ದಾರೆ. ಅಲ್ಲೆಲ್ಲ ಕಡೆನೂ ನಿಮಗೆ ಸಿಗುತ್ತೆ ಇದು. ಎಲ್ಲ ಪ್ರತಿಯೊಂದೂ ಇದೇ ಪ್ರೈಸ್ಗೆ ನಿಮ್ಗೆ ಸಬ್ಸಿಡಿಗೆ ಸಿಗುತ್ತೆ. ಇದು 30 ಬ್ಲೇಡು ಸರ್.
ಓಕೆ
ಇದಕ್ಕೆ ಇನ್ನೂ ಸಬ್ಸಿಡಿ ಬಂದಿಲ್ಲ ನಮಗೆ.
ಹಾಂ
ಇದು ಫುಲ್ ಕ್ಯಾಶಿಗೆ ಅವೈಲೇಬಲ್ ಇದೆ. ಇದಕ್ಕೆ ಯಾವುದೇ ಥರ ಸಬ್ಸಿಡಿ ಸಿಗಲ್ಲ ನಿಮಗೆ.
ಓಕೆ
4 ಫೀಟೇ ಬರುತ್ತೆ ಇದು.
ಓಕೆ
ನಿಮ್ಗೆ ಇದು 28 HP, 30 HP, 32 HP ಅದಕ್ಕೆಲ್ಲ ನೀವು ಹಾಕೊಳ್ಬೋದು.
ಹಾಂ
ಮಲ್ಟಿ ಸ್ಪೀಡ್ ಬರುತ್ತೆ. ಸೈಡ್ ಎಲ್ಲ ಗೇರ್ ಸಿಸ್ಟಮ್ ಬರುತ್ತೆ. ಯಾವುದೇ ಥರ ಚೈನ್ ಇರಲ್ಲ, ಎಲ್ಲ ಗೇರ್ ಸಿಸ್ಟಮ್ ಬರುತ್ತೆ. ಮೆಟೀರಿಯಲ್ಲು ಕೂಡ ನೀವು ನೋಡ್ಬೋದು, ಎಲ್ಲ ಹೈ ಗೇಜ್ ಮೆಟೀರಿಯಲ್ ಹಾಕಿರೋದು. ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರುತ್ತೆ ಇದು. ಯಾವುದೇ ಥರ ಪೇಂಟ್ ಆಗಿರಲ್ಲ, ಪೌಡ್ರ್ ಕೋಟಿಂಗ್ ಆಗಿ ಮೆಲ್ಟ್ ಮಾಡಿರ್ತೀವಿ. ಓವೆನಲ್ಲಿ ಇಟ್ಟು ಮೆಲ್ಟ್ ಮಾಡಿರ್ತೀವಿ. ನಿಮಗೆ ಪೇಂಟ್ ಕಿತ್ತು ಬರೋದು ಆ ಥರದ್ದೇನು ಪ್ರಾಬ್ಲಮ್ ಆಗಲ್ಲ. ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ನಾವು ಯಾವುದೇ ಥರ ಕಾಂಪ್ರಮೈಸ್ ಆಗಿಲ್ಲ ಸರ್. ಇದು MC plus, 5 feet MC plus ಅಂತ. ಇದರಲ್ಲೂ ನಿಮಗೆ 36 36 ಬ್ಲೇಡೇ ಬರುತ್ತೆ. ನಿಮ್ಗೆ ಇದರಲ್ಲಿ ಮಲ್ಟಿ ಸ್ಪೀಡ್ ಬರುತ್ತೆ. ಕವರ್ದು ಟಾಪ್ ಮೋಸ್ಟ್ ಬರುತ್ತೆ, ಫುಲ್ ಕವರ್ಡ್ ಬರುತ್ತೆ. ಇದು ನಿಮಗೆ 40ಯಿಂದ 45 HP ವರೆಗೂ ಹಾಕೋಬೋದು. 30, 39, 40, 40, 42 ಇದಕ್ಕೆ ಹಾಕೋಬೋದು. ನಿಮ್ಗೆ ಇದರಲ್ಲಿ ಸಿಂಗಲ್ ಸ್ಪೀಡ್ ಕೂಡ ಅವೈಲಬಿಲಿಟಿ ಇದೆ. ಯಾವ್ದಾದ್ರು MF ಗಾಡಿ ಇತ್ತಂದ್ರೆ ಅದರಲ್ಲಿ ಸಿಂಗಲ್ ಸ್ಪೀಡ್ ಕೂಡ ಅವೈಲಬಿಲಿಟಿ ಇರುತ್ತೆ.
ಓಕೆ.
ಗೇರ್ ಬಾಕ್ಸ್ ಒಂದು ಚೇಂಜ್ ಆಗುತ್ತೆ, ಟಾಪ್ ಮೋಸ್ಟ್ ಒಂದು ಚೇಂಜ್ ಆಗುತ್ತೆ, ಪ್ರತಿಯೊಂದು ಸೇಮೇ ಬರುತ್ತೆ. ಅದರಲ್ಲಿ ನಿಮಗೆ ಎರಡು ಟೈಪ್ ಅವೈಲಬಿಲಿಟಿ ಇದೆ, ಮಲ್ಟಿ ಸ್ಪೀಡು ಇದೆ, ಸಿಂಗಲ್ ಸ್ಪೀಡು ಇದೆ. ಇದು MC series. ಇದು ನಿಮಗೆ ಸಬ್ಸಿಡಿಯಲ್ಲಿದೆ. ಇದು ನಿಮಗೆ ಸಬ್ಸಿಡಿಗೆ ಜನರಲ್ ಬಂದು 65,156, SC ST ಬಂದು 21,406 ರೂಪಾಯಿ ಸಿಗುತ್ತೆ. ಇದು FARMER ಶೇರ್ ಬರುತ್ತೆ. ಇದು ನಿಮಗೆ, ಇದು ನಿಮ್ಮ FARMER ಶೇರ್ ಕಟ್ಬಿಟ್ಟು ನೀವು ಸಬ್ಸಿಡಿಗೆ ಕ್ಲೈಮ್ ಮಾಡ್ಕೋಬೋದು. ಪ್ರತಿಯೊಂದು ತಾಲೂಕಲ್ಲೂ ನೀವು ಮಾಡ್ಕೊಬೋದು. ನಿಮ್ಮ ಕೃಷಿ ಇಲಾಖೆಯಲ್ಲಿ ಎಲ್ಲ RC register ಆಗಿರುತ್ತೆ, ಎಲ್ಲ ಕಡೆನೂ ಮಾಡ್ಕೋಬೋದು. ಇದು 2 ಬಾಟಮ್ ಹೈಡ್ರೋಲಿಕ್ MB plough ಅಂತ. ಇದು ನಿಮಗೆ ರಿವರ್ಸೆಬಲ್ ಆಗುತ್ತೆ. ರಿವರ್ಸೆಬಲ್ MB plough ಅಂತ ಹೇಳ್ತಾರೆ ಇದಕ್ಕೆ. ಹೈಡ್ರೋಲಿಕ್ ಪೈಪ್ ಕನೆಕ್ಷನ್ ಕೊಟ್ಟಿರ್ತೀವಿ ನಿಮಗೆ ಇಲ್ಲಿ. ಇದು ನೀವು TRACTOR ಕನೆಕ್ಟ್ ಮಾಡಿಬಿಟ್ಟು, ಇದು ಗೊತ್ತಿರುತ್ತೆ ಪ್ರತಿಯೊಬ್ಬರು ರೈತರಿಗೂ ಗೊತ್ತಿರುತ್ತೆ ಇದು. ಇದನ್ನ ಇಂಜಿನಿಗೆ ಕನೆಕ್ಟ್ ಮಾಡಿಬಿಟ್ಟು ನೀವು ಇದರಲ್ಲಿ ಉಳುಮೆ ಮಾಡ್ಕೋಬೋದು. ಇದು ಕೂಡ ನಿಮಗೆ ಸಬ್ಸಿಡಿ ಅವೈಲೇಬಿಲಿಟಿ ಇದೆ. 83,029ಕ್ಕೆ ಜನರಲ್ಲಿಗೆ ಸಿಗ್ತಾ ಇದೆ. 42,800 ರೂಪಾಯಿಗೆ SC ST ಸಿಗ್ತಾ ಇದೆ. ಪ್ರತಿಯೊಂದನ್ನು ನಾವು ಬೋರಾನ್ ಸ್ಟೀಲ್ನ ಯೂಸ್ ಮಾಡಿರ್ತೀವಿ ಇದಕ್ಕೆ. ಇದು ಹೈಡ್ರೋಲಿಕ್ ಪಂಪ್ ಕೂಡ ಬರುತ್ತೆ ನೋಡಿ ಸರ್ ಇಲ್ಲಿ. ರಿವರ್ಸಬಲ್ MB plough ಅಂತ ಹೇಳ್ತಾರೆ ಇದಕ್ಕೆ.
ಎಷ್ಟು ವೆಯ್ಟ್ ಇರುತ್ತೆ ಸರ್ ಇದು?
ಸರ್, ಇದು ಆಲ್ಮೋಸ್ಟ್ 500 ಪ್ಲಸ್ಸೇ ಬರುತ್ತೆ ಸರ್. 50 HP ಎಬೋಗೆ ನೀವು ಹಾಕೋಬೇಕು ಇದನ್ನು. 910 CULTIVATOR ಇದು ನಿಮಗೆ 40 HP ಎಬೋನೇ ಹಾಕೋಬೇಕು. ಪ್ರತಿಯೊಂದು ವೈಜಾಗ್ ಸ್ಟೀಲಲ್ಲಿ ಯೂಸ್ ಆಗಿರುತ್ತೆ. ಇದು ಕೂಡ ಸಬ್ಸಿಡಿಗೆ ಅವೈಲಬಿಲಿಟಿ ಇದೆ. 28,125ಕ್ಕೆ ಜನರಲಿ ಸಿಗ್ತಾ ಇದೆ. 11,625ಕ್ಕೆ SC ST ಸಿಗ್ತಾ ಇದೆ. ಇದು ಕೂಡ ಎಲ್ಲ ಡಿಸ್ಟಿಕಲ್ಲೂ ಅವೈಲಬಿಲಿಟಿ ಇದೆ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಮಹೀಂದ್ರಲ್ಲಕ್ಕೆ ಯೂಸ್ ಮಾಡಿರ್ತೀವಿ. ಹಾರ್ಡನ್ ಕುಳಗಳೇ ಎಲ್ಲ ಯೂಸ್ ಮಾಡಿರ್ತೀವಿ. ನೀವು ನೋಡ್ಬೋದು, ಅದು ಸೇಮ್ ಅದೇ ಥರ ಸರ್. ಇದು 40 HP above duck foot, 5 ನೇಗ್ಲು.
ಇದು ನೀವು ಹೆವಿ ಗೇಜ್ ಕೂಡ ಯೂಸ್ ಮಾಡಿರ್ತೀವಿ. ಸೇಮ್ ವೈಜಾಗ್ ಸ್ಟೀಲೇ ಯೂಸ್ ಮಾಡಿರ್ತೀವಿ. 40 HP ಎಬೋನೇ ಹಾಕೋಬೇಕು. 300 kg weight ಬರುತ್ತೆ ಸರ್ ಇದ್ರದ್ದು. ಇದು 320 kg ಬರುತ್ತೆ, ಇದು 300 kg weight ಬರುತ್ತೆ. ಇದು ಡಿಸ್ಕ್ಯಾರೋ ಅಂತ. ನೀವಲ್ಲೇನು ಫಸ್ಟಿಗೆ ರೋಟಾವೇಟರ್ ನೋಡಿದ್ರಿ, ಅದೇ ಥರ ವರ್ಕ್ ಆಗುತ್ತೆ. ಬಟ್ ಇದು ಎಳ್ಕೊಂಡು ಹೋಗೋದಷ್ಟೇ, ಅದ್ರ ಥರ ರೊಟೇಟ್ ಆಗಲ್ಲ, ಎಳ್ಕೊಂಡು ಹೋಗ್ಬೇಕಷ್ಟೇ ಇದನ್ನು. ನಿಮ್ಗೆ ಇದು ನೋಡ್ಬೋದು, ಬಾಂಡ್ಲಿ ಯೂಸ್ ಮಾಡಿರ್ತೀವಿ. ಇದು ಆಲ್ಮೋಸ್ಟ್ ಅರ್ಧ ಅಡಿವರೆಗೂ ಡೀಪ್ ಹೋಗುತ್ತೆ ನಿಮಗೆ. ಮಣ್ಣನ್ನು ಉಲ್ಟಾ ಪಲ್ಟಾ ಮಾಡುತ್ತೆ ಇದು. ನಿಮಗೆ ಇನ್ನೂ ವೆಯ್ಟ್ ಬೇಕಂದರೆ ಇಲ್ಲಿ ಬೇಕಾದ್ರೆ ಕಲ್ಲು ಹಿಡ್ಕೊಂಡು ಹೊಡಿಬೋದು. ಇನ್ನೂ ವೆಯ್ಟ್ ಜಾಸ್ತಿ ಬೇಕಂತ ಹೇಳಿದ್ರೆ ಕಲ್ಲಿಡೋದಕ್ಕೂ ಕೂಡ ಅವೈಲಬಿಲಿಟಿ ಇದೆ. ಇದು 10 ಡಿಸ್ಕ್ ಹ್ಯಾರೋ. ಇದು 40 HP ಎಬೋನೇ ಹಾಕೋಬೇಕು. ನಿಮ್ಗಿನ್ನ ಚಿಕ್ಕದು ಬೇಕಂದರೆ 4 4 ಅಂತ ಬರುತ್ತೆ, ಅದನ್ನ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನಿಮ್ಮ ಗಾಡಿ ಯಾವ್ದು ಬರುತ್ತೆ ಅದಕ್ಕೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಪ್ರೆಸೆಂಟ್ ಇವಾಗಿರೋದು 40 HP ಎಬೋನೇ ಹಾಕೋಬೇಕು. ಇದು ಕೂಡ ಸಬ್ಸಿಡಿಗೆ ಅವೈಲೇಬಲ್ ಇದೆ. ಜನರಲ್ ಶೇರ್ ಬಂದು 42,000, 42,445. SC ST ಬಂದು 16,382 ರೂಪಾಯಿ ಬರುತ್ತೆ.
ಸರ್, ಸರ್ವಿಸ್ ಎಲ್ಲ ಯಾವ ಥರ ಇದೆ ನಿಮ್ಮ ಪ್ರಾಡಕ್ಟ್ಗಳದ್ದು?
ಸರ್, ನಮ್ಮದು ಪ್ರತಿಯೊಂದು ತಾಲೂಕಲ್ಲೂ ನಮ್ಮದು ಸ್ಪೇರ್ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಯಾವುದೇ ಥರ ನಿಮಗೆ ಸರ್ವಿಸ್ ಪ್ರಾಬ್ಲಮ್ ಆಗಲಿ ಏನೇ ಇದ್ರೂ ಎಲ್ಲ ನಿಮಗೆ 1 ಇಯರ್ವರೆಗೂ ಗ್ಯಾರಂಟಿ ಕೊಡ್ತೀವಿ. ರೋಟಾವೇಟರ್ಸ್ ಏನಿದೆ 1 ಇಯರ್ವರೆಗೂ ಗ್ಯಾರಂಟಿ ಕೊಡ್ತೀವಿ. ಆಮೇಲೆ ಸ್ಪೇರ್ ಕೂಡ ನಿಮಗೆ ಪ್ರತಿಯೊಂದು ತಾಲೂಕಲ್ಲೂ ಸ್ಪೇರ್ ಸಿಗುತ್ತೆ ನಿಮಗೆ. ನಮ್ಮದು ನೋಡಿ, ಇಷ್ಟು ಡಿಸ್ಟಿಕಲ್ಲೂ ನಮ್ಮದು ಅವೈಲಬಿಲಿಟಿ ಇದೆ ಪ್ರೆಸೆಂಟು.
ಓಕೆ. ಹಾಂ ಹಾಂ
ಇಷ್ಟು ಡಿಸ್ಟಿಕ್ ಕವರ್ ಆಗಿದೆ. ಹುಬ್ಳಿ, ಧಾರವಾಡ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಗುಲ್ಬರ್ಗ, ಆಮೇಲೆ ಹಾಸನ್, ಬೇಲೂರು, ಚಿತ್ರದುರ್ಗ, ದಾವಣಗೆರೆ, ಮಂಡ್ಯ, ಮೈಸೂರು, ಬಾಗಲಕೋಟೆ, ಅರಸೀಕೆರೆ, ಕಿತ್ತೂರು, ಹಾವೇರಿ, ಬೆಂಗಳೂರು ರೂರಲ್ಲು, ಅಥಣಿ, ಇಷ್ಟು ಡಿಸ್ಟಿಕಲ್ಲೂ ನಮ್ಮದು ಪ್ರಾಡಕ್ಟ್ ಸಿಗುತ್ತೆ.
ಹಾಂ
ಅಲ್ಲೆಲ್ಲ ಕಡೆ ಸಬ್ಸಿಡಿಗೂ ಅವೈಲಬಿಲಿಟಿ ಇದೆ. ನೀವು ಡೀಲರ್ಸ್ ನಂಬರ್ ಬೇಕಾದ್ರೆ ನಮ್ಮದು ಕಾಲ್ ಮಾಡಿದ್ರೆ, ನಮ್ಮ ಕಂಪನಿ ಕಾಲ್ ಮಾಡಿದ್ರೆ ಆಯಾ ಡೀಲರ್ ನಂಬರ್ಗಳು ಕೊಡ್ತೀವಿ. ಅಲ್ಲಿ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ನಮ್ಮ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೋಬೋದು ಸರ್.
ಓಕೆ.
ಅಲ್ಲಿ ಎಲ್ಲ ಕಡೆನೂ ಸಿಗುತ್ತೆ, ಎಲ್ಲ ಪ್ರಾಡಕ್ಟು ಅವ್ರ ಹತ್ರನೂ ಸಿಗುತ್ತೆ.
ಸೊ ಯಾವ ರೈತರು ಯಾವ ರೀತಿ ಸಂಪರ್ಕ ಮಾಡ್ಬೇಕಾಗತ್ತೆ ಸರ್ ನಿಮ್ಮನ್ನು?
ಸರ್, ಅದೇ ಡೀಲರ್ ಮುಖಾಂತರ ಸಂಪರ್ಕ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿದ್ರೆ ಆ ನಂಬರಿಂದ ಸಂಪರ್ಕ ಮಾಡ್ಬೋದು ಸರ್. ನಮ್ಮದು ಮೇನ್ ಬ್ರಾಂಚ್ ಬಂದು ದೊಡ್ಡಬಳ್ಳಾಪುರದಲ್ಲಿದೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ದೊಡ್ಡಬಳ್ಳಾಪುರದಲ್ಲಿದೆ.
ಓಕೆ
ಇನ್ನೊಂದು 6 ಮಂತ್ಸಲ್ಲಿ ಕಡೂರಿಗೆ ಶಿಫ್ಟ್ ಆಗೋ ಥರ ಇದೆ, ಅಲ್ಲಿಗೂ ಶಿಫ್ಟ್ ಆಗುತ್ತೆ. ದೊಡ್ಡಬಳ್ಳಾಪುರದಿಂದ ಕಡೂರಿಗೆ ಶಿಫ್ಟ್ ಆಗುತ್ತೆ.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ಓಕೆ.